ಗಂಡು ಒಂದು ಹೆಣ್ಣು, ಅಲ್ಲ, ಎರಡು ಗಂಡು ಒಂದು ಹೆಣ್ಣು. ಮಗಳು ಶಿಲ್ಪಾನ ಅವಳು ಸತ್ತದ್ದು.
ಹ್ಞೂ.
ಮತ್ತು ಮಗಳು ಹೋದ್ಮೇಲೆ ನನ್ನ ಮಕ್ಕಳು ನನ್ನ ನೋಡ್ಕೊತಾ ಇರಲಿಲ್ಲ. ನನ್ನ ಅಕ್ಕನ ಮಗನ ಹೆಂಡತಿಯ ತಂಗಿ ತಂದು ಬಿಟ್ಟು ಹೋಗ್ಬಿಟ್ಲು.
ಓಕೆ.
ಅಮ್ಮ ಕರ್ಕೊಂಡು ಬಂದಿಲ್ಲ. ಅವ್ರಿಗೆ ಯಾವ ತೊಂದರೆ ಕೊಡ್ತಾ ಇಲ್ಲ ನಾನು, ನಮಗೆ ತೊಂದರೆ ಕೊಡ್ತಾ ಇಲ್ಲ. ಒಂದು ತೆಗೆದು ಊಟ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ಚೆನ್ನಾಗಿ ನೋಡ್ಕೊತಾರಮ್ಮ.
ಹ್ಞೂ. ನಿಮಗೆ ಇಬ್ಬರು ಗಂಡು ಮಕ್ಕಳಾ?
ಇಬ್ಬರು ಗಂಡು ಮಕ್ಕಳಮ್ಮ. ಒಂದು ಮಗು ಫಸ್ಟು ಗಂಡು ಸತ್ತೋಯ್ತು, ಅದ್ರ ಮೇಲೆ ಹೆಣ್ಣು, ಅದ್ರ ಮೇಲೆ ಗಂಡು, ಅದ್ರ ಮೇಲೆ ಗಂಡು.
ಹಾಂ. ಎಲ್ಲಿಯವ್ರು ನೀವು? ಊರು ಯಾವುದು?
ನಮ್ದು ಇಲ್ಲಿ ಬಿಡದಿ.
ಬಿಡದಿ.
ಹ್ಞೂ.
ಮತ್ತು ಗಂಡು ಮಕ್ಳು ಯಾರು ನೋಡ್ಕೊಳಲ್ವಾ?
ನೋಡ್ಕೊಳ್ಳಲ್ಲ. ಬಂದ ಹೆಂಡ್ತಿಗಳು ಮತ್ತೆ ಕೇಳ್ತಾರೆ ಅವರು, ನಮಗೆ ನೋಡ್ಕೊತಾರೆ.
ಹಾಂ
ಚೆನ್ನಾಗಿದ್ದಾಗ ಚೆನ್ನಾಗಿ ಸಾಕ್ತಾ ಇದ್ದೆ.
ಹಾಂ.
ತಿರುಮಲ ಬಾಲ ಕೆಲಸ ಮಾಡ್ತಾ ಇದ್ದೆ, ಸೆಕ್ಯೂರಿಟಿ ಗಾರ್ಡ್ಸ್ ಆಗಿ.
ಹ್ಞೂ ಹ್ಞೂ.
ಹಾಂ, 30 ವರ್ಷ ಕೆಲಸ ಮಾಡಿದ್ದೀನಿ ಅಲ್ಲಿ.
ಓಕೆ.
ಅಲ್ಲಿ ನನಗೇನು ತೊಂದರೆ ಕೊಟ್ಟಿರಲಿಲ್ಲ ಅವರು.
ಹಾಂ.
ಯಾಕಪ್ಪ ಹೋಗ್ತವ್ರು ಹಿಂಗೆ, ಯಾರು ಹುಡುಗರು ಅವರವರು, ಏನಪ್ಪ ರಾಜ ಆಗಿದ್ದಾಗಿದ್ಯಾ, ಯಾಕೆ 3 ವರ್ಷ ಕೆಲಸ ಮಾಡ್ತಾರೆ, ಯಜಮಾನ್ ಊಟ ಕೊಡ್ತಾವ್ರೆ, ಆರಾಮಾಗಿರು ಅಂತ ಅಂತ ಹೇಳೋದು. ಹಿಂದೆ ಹುಚ್ಚೋದು ಎಲ್ಲ ಮಾಡ್ತಾಯಿರಲ್ಲ ಯಜಮಾನ್ರೆ, ಆ anathashrma ಸೇರಿಸ್ಬೇಕು ಅಂತ ಇದ್ದರು.
ಹ್ಞೂ ಹ್ಞೂ.
ಅದಕ್ಕೆ ನಾನು ಈ ಯಾಕೆ ಅಂದ್ಬಿಟ್ಟು ನಾನೇ ಬಂದ್ಬಿಟ್ಟೆ. ಆ ಯಮ್ಮನಿಗೆ ಹೇಳ್ಬಿಟ್ಟು ಕಳಿಸ್ಬಿಟ್ಟು ನಮ್ಮ ಮಕ್ಕಳಿಗೆ ಕಳಿಸಿ ಇಲ್ಲಿಗೆ
ಓಕೆ.
ಗೋವಿಂದರಾಜನಗರ ಪೊಲೀಸ್ ಸ್ಟೇಷನ್.
ನಾನೇ ಬಂದೆ ಕಣ, ಗೋವಿಂದ ನಗರ.
ನಿಮ್ಗೇನಾಗಿತ್ತು? ಏನಾಗಿತ್ತು ನಿಮಗೆ?
ಹೌದಮ್ಮ, ಕಾಲು ಇಲ್ಲ, ಕಾಲು ಒಂದು ಇಲ್ಲಿ ಎರಡು ಇಲ್ಲ,
ಕಾಲು ಕಾಲು
ಓಕೆ.
ಹ್ಮ್.
ಒಂದು ಇಲ್ಲ.
ಅದು ಆಪ್ರೇಷನ್ ಗಿಪ್ರೇಷನ್ ಆಯ್ತಾ?
ಆಪ್ರೇಷನ್ ಆಯಿತು. ಇದರಲ್ಲಿ ಈಗ ಕೊರೋನಾ ಬಂದಾಗ ಟೆಸ್ಟಿಂಗ್ಗೆ ರಾಮಯ್ಯ ಹಾಸ್ಪಿಟ್ಲಿಗೆ ಹೋದೆ.
ಹಾಂ. ಹ್ಞೂ.
ರಾಮಯ್ಯ ಹಾಸ್ಪಿಟ್ಲಿಗೆ ಫ್ರೀ ಆಯಿತು ಎಲ್ಲ.
ಫ್ರೀ ಆಯಿತು. ಈಗ ಏನದು ಸಮಸ್ಯೆ ಇಲ್ಲ?
ಒಂದು ಸ್ವಲ್ಪ ಸಮಸ್ಯೆ ಎಲ್ಲ ಇಳ್ಕೊತೀನಿ, ಓಡಾಡ್ತೀನಿ, ಬಾತ್ರೂಮ್ಗೆ ಹೋಗ್ತೀನಿ, ಹಾಂ ಎಲ್ಲ ಮಾಡ್ತೀನಮ್ಮ, ಏನು ತೊಂದರೆ ಇಲ್ಲ.
ಓಕೆ. ಹ್ಞೂ ಹ್ಞೂ.
ಅಮ್ಮ ಚೆನ್ನಾಗಿ ನೋಡ್ಕೊತಾರೆ ಪಾಪ.
ನಿಮ್ಮ ಮಕ್ಳು ಯಾರಾದರೂ ಬಂದು ನೋಡ್ತಾರಾ ನಿಮ್ಮನ್ನ?
ಇಲ್ಲಮ್ಮ, ನೋಡೋ ಸೀನಲ್ಲಿ ಇಲ್ಲ. ಯಾಕೆಂದರೆ
ಫೋನ್ ಮಾಡಿದ್ವಿ ಮೇಡಮ್,
ಹಾಂ
ಮಾಡಿದೆ.
ಫೋನ್ ಮಾಡಿದ್ದೀನಿ, ಬರಲ್ಲ ಅವರು.
ಹಾಂ
ಯಾವುದೇ ಕಾರಣಕ್ಕೂ ನಾವು ಬರಲ್ಲ, ಹೋದ್ರು ಹೋಗ್ಕೊಳ್ಳಿ.
ಬರಲ್ಲ ಬರಲ್ಲ. ಇನ್ಮೇಲೆ ನಾನು ಅವ್ರು ಯಾವಾಗ ಕಳಿಸ್ತಾರೆ ಮೇಡಮ್ ಅವಾಗ ಹೋಗೋದಕ್ಕೆ ರೆಡಿ ನಾನು ಅಷ್ಟೇ.
ಹಾಂ ಹ್ಞೂ.
ಹೋಗಿ
ಯಾರಾದರೂ ಬಂದು ಕರ್ಕೊಂಡೋದ್ರೆ ಹೋಗ್ತೀರಾ, ಇಲ್ಲಾಂದರೆ ಇಲ್ಲ?
ಇಲ್ಲ ಅಂದರೆ ಇಲ್ಲ, ಅವ್ರು ಕಳಿಸ್ತಾ ಹೋಗ್ತೀನಿ.
ಹ್ಞೂ
ಅವ್ರಿಗೆ ಯಾವ ಕಳಿದ್ರೆ ಕಳಿಸ್ಕೊಡ್ತಾರೆ.
ಅವ್ರು ಬಂದರೆ ಕಳಿಸ್ಬೇಕು ಮೇಡಮ್, ಯಾಕೆಂದ್ರೆ ನನ್ನ ಜವಾಬ್ದಾರಿ ಇರುತ್ತೆ.
ಹ್ಞೂ ಹ್ಞೂ.
ಅವ್ರ ಮನೆಯವ್ರಿಗೆ ಯಾರು ಬಂದರೂ ಪರವಾಗಿಲ್ಲ, ಈಗ ಬಂದರೆ ಈಗಲೇ ಕಳಿಸ್ಕೊಟ್ಬಿಡ್ತೀವಿ.
ಗೌರ್ಮೆಂಟಲ್ಲಿ
ಅಲ್ಲ, ಅವ್ರು ನಿಮ್ಮ ಮಕ್ಕಳು ಚಿಕ್ಕವರಿದ್ದಾಗ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿದ್ರಲ್ಲ, ಇವಾಗ ಏನಾಗಿದೆ?
ಖಂಡಿತ ಗಾರೆ ಕೆಲಸ ಮಾಡಿ ಸಾಕಿದ್ದೀನಿ ಅವ್ರನ್ನ.
ಹಾಂ
ನಮ್ಮಪ್ಪ, ನಮ್ಮ ತಾತ ದೊಡ್ಡ ಚಿಚ್ಚೋಡಯ್ಯ ಅಂತೇಳಿ ಹೆಸರು. ನಮ್ಮ ದೊಡ್ಡ ಚೌಡಯ್ಯ ಊರು ಪುರಾಶೇಖರ್ ಅಂತಾರೆ ಹೆಸರು.
ಹಾಂ
ದೊಡ್ಡ ಶ್ರೀಮಂತ ನಮ್ಮ ತಾತ.
ಹಾಂ.
ಅವರು ಎಷ್ಟು ಬೇಕಾದಷ್ಟು ಎಕರೆಗಳು ಇದೆಯಲ್ಲ, ಕಲ್ದ್ಬಿಟ್ಟ ಎಲ್ಲ. ನೀರಾವರಿ ಜಾಗ, ಇದೇ ಕೊರೆ, ಇದೇ ಜಮೀನು, ಕಲ್ದ್ಬಿಟ್ಟ ನಮ್ಮ ತಾತ.
ಓಕೆ.
ಅಂದರೆ ಚೆನ್ನಾಗಿ ತಿನ್ನೋನು ಅಂತಾರೆ. ಅಮ್ಮ ನನಗೆ ಹಾಕ್ತಾರೆ, ಎಲ್ಲರಿಗಿಂತ ಒಂದು ಜಾಸ್ತಿನೇ ಹಾಕ್ತಾರೆ ನನಗೆ ಊಟನ.
ಹ್ಞೂ.
ಊಟದ ಏನು ತೊಂದರೆ ಇಲ್ಲ. ಅವ್ರು ಯಾವಾಗ ಕಳಿಸ್ತಾರೆ ಹೋಗೋದಳಿ ಬಂದು ಕರ್ಕೊಂಡು ಹೋದ್ರು.
ಎಲ್ಲಿಗೆ ಹೋಗ್ತೀರಾ?
ಹಾಂ, ಏನು ಮಾಡ್ಲವ, ಎಲ್ಲೋರ್ಲವ, ಇಲ್ಲೇ ತೊಂದರೆ ಇಲ್ಲ, ಇಲ್ಲೇ ಸಾಯ್ತೀನಿ ಅಂತ ನನ್ನ ಮನಸ್ಸಲ್ಲಿದೆ.
ಎಲ್ಲಿಗೆ ಹೋಗ್ತೀರಾ? ಯಾರು ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನು? ಹಾಂ.
ನಾನು ಒಂದು ಇಲ್ಲೇ ಹೋಗ್ಬಿಡೋಣ ಅಂತ ಹೇಳ್ತೀನಿ.
ಅಲ್ಲ, ದುಡಿಯೋದಾದ್ರೆ ಕಳಿಸ್ಬೋದು, ದುಡಿಯೋಕೆ ಆಗಲ್ವಲ್ಲ.
ದುಡಿಯೋಕ್ಕೆ ಆಗಲ್ವಲ್ಲ.
ದುಡಿಯೋಕ್ಕಾಗಲ್ಲ, ದುಡಿಯೋಕ್ಕಾಗಲ್ಲ,
ಚೆನ್ನಾಗಿರೋರಿಗೆ ಊಟ ಕೊಡೋದು ಕಷ್ಟ.
ಹೌದು.
ಕೊಡಲ್ಲ. ನಿಜ, ಕರೆಕ್ಟ್, ನಿಜ.
ಮತ್ತೆ ಹೋದ್ರೆ ಮತ್ತೆ ರೋಡ್ಗೆ ಹೋಗ್ತಾರೆ, ಮತ್ತೆ ಇನ್ಯಾರೋ ಸ್ಟೇಷನ್ ಇಂದ ಇನ್ನೊಂದು ಆಶ್ರಮ ಕಳಿಸ್ತಾರೆ. ಇದೇ ಆಗೋದು,
ಆಸೆ ಮಾಡ್ತಾರೆ ಅಷ್ಟೇ.
ಇಲ್ಲೇ ಇರಿ.
ಅದು ಇಲ್ಲೇ ಇರ್ತೀನಿ.
ಬೇರೆ ಇನ್ನೇನು ಇಲ್ಲ
ಅಲ್ಲ,
ಅವ್ರ ಪಾದದಿಂದ ಎಲ್ಲೂ ಹೋಗಲ್ಲ, ಅವ್ರ ಪಾದ ಬಿಟ್ಟು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ.
ಆಪ್ಷನ್.
ನಾನು ಚೆನ್ನಾಗಿ ನೋಡ್ಕೊತಾರೆ, ಯಾಕೆ ಹೋಗ್ಬೇಕು?
ಹ್ಞೂ.
ಯಾರು ನೋಡ್ಕೊಳ್ಳಲ್ಲ, ಸರಿ ಸರಿ ಇಲ್ಲ,
ಮಕ್ಕಳು ನೆನಪಾಗ್ತಾರಾ? ಮಕ್ಕಳು ಮಕ್ಕಳು.
ನೆನಪಾಗುತ್ತೆ. ಏನಕ್ಕೆ ಪ್ರಯೋಜನ ಇಲ್ಲ ಮಕ್ಕಳು ಏನಕ್ಕಪ್ಪ?
ಹಾಂ ಹಾಂ.
ಹಾಂ, ಆ ಕಡೆ ಕೇಳಿದ ಮಕ್ಕಳು ಏನಕ್ಕೆ ಅಂತ.
ಮೊಮ್ಮ.
ಆ ಕಡೆ ಮಕ್ಕಳು ಏನಕ್ಕೂ ಇಲ್ಲ, ಸುಮ್ಮನೆ ಹೆಂಡತಿ ಮಾತು ಕೇಳೋದು, ಅವ್ರು ನೋಡ್ಕೋತಾರೆ ಅಷ್ಟೇ. ಅವ್ರು ಇದ್ದಾಳೆ, ಹಾಂ,
ನಿಮ್ಮ ಹೆಂಡ್ತಿ ಇಲ್ವಾ? ಇದ್ದಾರೆ.
ಅವರೆಲ್ಲಿದ್ದಾರೆ?
ಅವರೆಲ್ಲಿದ್ದಾರೆ?
ದೊಡ್ಡ ಮನೆ ಇದ್ದಾಳೆ, ದೊಡ್ಡ ಮನೆ ಮನೆ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಳೆ ಪಾಪ.
ಹಾಂ, ಅವ್ರನ್ನ ನೋಡ್ಕೋತಾರೆ. ಓಕೆ.
ಹ್ಞೂ
ಅಲ್ಲ, ಅವರಾದ್ರೂ ಅಟ್ಲೀಸ್ಟ್ ನಿಮ್ಮನ್ನು ನೋಡ್ಬೇಕು ಅಂತ ಅಂದ್ಕೊಂಡಿಲ್ವಾ ನಿಮ್ಮ ಹೆಂಡತಿ?
ಗೊತ್ತಿಲ್ಲ,
ಬಂದಿಲ್ಲ.
ಬಂದಿಲ್ಲ, ಫೋನ್ ಇಲ್ಲ, ಕೊಟ್ಬಿಟ್ಟಿಲ್ಲ, ಎಲ್ಲ ಹ್ಯಾಂಡ್ ಮಾಡ್ಬಿಟ್ಟಿಲ್ಲ.
ಫೋನ್ಗೇನಿಲ್ಲ. ಓಕೆ, ಆಯಿತು, ಇಲ್ಲೇ ಆರಾಮಾಗಿರಿ ಚೆನ್ನಾಗಿ, ನಿಮ್ಮ ಮಕ್ಕಳು ಬರೋವರೆಗೂ.
ಹಾಂ, ಮೊನ್ನೆ ಇರ್ತೀವಿ ನಾವು, ಖಂಡಿತ ಇರ್ತೀವಿ ನಾವು.
ತಾತ, ಇನ್ನೊಂದು, ಇವತ್ತಿನ ಕಾಲದಲ್ಲಿ ಗಂಡು ಮಕ್ಕಳು ಬೇಕು ಗಂಡು ಮಕ್ಕಳು ಬೇಕು ಅಂತೆಲ್ಲ ಬೇಡ್ಕೊಂಡು ಗಂಡು ಮಕ್ಕಳು ಪಡ್ಕೊಳ್ತಾರೆ.
ಹ್ಞೂ ಹೇಳಿ. ಹೌದು.
ಇವತ್ತು ಗಂಡು ಮಕ್ಕಳೆಲ್ಲ ಬೆಳೆಸಿ ಈ ಲೆವೆಲ್ಗೆ ಬಂದ್ಬಿಟ್ಟು ಇವತ್ತು ನಿಮ್ಮನ್ನು ಈ ರೀತಿ ಬಿಟ್ಟಾಗ ಇವತ್ತಿನ ಜನತೆಗೆ ಏನು ಹೇಳ್ತೀರಾ?
ಹ್ಞೂ ಜನತೆ ಏನು ಹೇಳಿ, ಏನು ಹೇಳೋದು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಮಕ್ಕಳು ಅಕ್ಕರಿಗೆ ಮಕ್ಕಳು ಹುಟ್ಟೇನು ಫಲ ಅಂತ ಹೇಳ್ತಾಯಿದ್ರು. ಆ ಥರ ಪ್ರೀತಿಯ ಮಕ್ಕಳು ಏನಕ್ಕೆ ಸರ್, ಏನಕ್ಕೂ ಬೇಡ. ನಾನು ಅವಾಗ ಅಷ್ಟು ಕಷ್ಟ ಬಿದ್ದು ಸಾಕಿದೆ, ಗಾರೆ ಕೆಲಸ ಮಾಡಿ ಸಾಕಿದೆ, ಅದು ಮಾಡಿದೆ, ಇದು ಮಾಡಿದೆ, ಕೂಲಿ ಮಾಡಿದೆ, ತಿರುಮಲಲ್ಲಿ ಕೆಲಸ ಮಾಡಿದೆ, ಎಲ್ಲ ಅಯ್ಯಪ್ಪ ಅಂತ ನಮಸ್ಕಾರ ಮಾಡ್ಕೊಂಡು 100 200 1000 ರೂಪಾಯಿ ದಿನ 1000 ರೂಪಾಯಿ ಜೋಳ ಹಾಕತ್ತಾ ಇದ್ದೆ. ಬಟ್ ನಮ್ಮ ಯಜಮಾನ ಅಂತ ಅಂತ ಏನು ಮೋಸ ಮಾಡಿರಲಿಲ್ಲ. ಹಾಂ, ಕ್ಯಾಪ್ಟನ್ ಹಂಗಲ್ಲ ಸರ್, ಕ್ಯಾಪ್ಟನ್ ಅಂತ ಹೇಳೋದು, ಮಿಲಿಟರಿ ಡ್ರೆಸ್ ಹಾಕತ್ತಾ ಇದ್ದೆ, ಫೋಟೋ ಐತೆ ಅಮ್ಮರ ಹತ್ರ. ಆಮೇಲೆ ಅವ್ರು ಹೇಳಿದ್ರು, ನಿನಗೆ ಇಷ್ಟು ಊಟ ಹಾಕೋದಕ್ಕೆ ನಿಮ್ಗೆ ತೊಂದರೆ ಇಲ್ಲ, ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ಅಂತ ಕೇಳ್ಬಿಟ್ಟು ನಮ್ಮ ಹೆಂಗಸ್ರನ್ನ, ನನ್ನ ದೊಡ್ಡ ಮಗನೆಲ್ಲ ಕರೆಸಿ ಅವ್ರ ಹತ್ರ ವೀಡಿಯೋ ಮಾಡ್ಕೊಂಡು ನಾಳೆ ಏನಾದ್ರು ಆದರೆ ನಾನು ನೋಡ್ಕೋತೀವಿ, ಕರ್ಕೊಂಡು ಹೋಗ್ತೀವಿ ಅನ್ನೋ ಉದ್ದೇಶ ಇದು ಮಾಡಿ ನನ್ನ ಈ ಥರ ಅಂದ್ರಲ್ಲ. ಅದಕ್ಕೆ ಯಾಕೆ ಸುಮ್ಮನೆ ತೊಂದರೆ ಕೊಡಿ ಇವ್ರಿಗೆ ಅಂದ್ಬಿಟ್ಟು ನಮ್ಮ ಅಕ್ಕನ್ನ, ಸೊಸೆನ, ಮಗಳನ್ನ, ಅಕ್ಕ ತಂಗಿನ ಕರೆಸಿ ನಾನೇ ಅವಳು ಹಾಸನದಲ್ಲಿ ಕೆಲಸ ಮಾಡ್ತಾಯಿದ್ದೆ, ಎಲ್ಲ ಸುಮಾರು ಹಾಸನದಲ್ಲಿ ಅವ್ರಿಗೆ ಕರ್ಕೊಂಬಂದು ಇಲ್ಲಿ ನನಗೆ ಸೇರಿಸ್ಬಿಟ್ಟು ಹೋದ್ಲು ಪಾಪ.